ನನ್ನ ಹಿಂದೆ ಇವತ್ತು ಕಾಣ್ತಿರೋ ಅಂತ ಆನೆ ಮಾಮೂಲಾಗಿ ಎಲ್ಲ ತರ ಇದೆ, ಈ ಆನೆನೂ ಹಾಗೆ ಇರ್ಬೋದಲ್ಲ, ಏನ್ ವಿಶೇಷತೆ ಅಂತ ಕೇಳ್ಬೋದು ನೀವು. ಆದ್ರೆ ವಿಶೇಷತೆ ಇದೆ. ಇದು ಕಾಡಲ್ಲಿ ಇವರು ಅದನ್ನ ಸೆರೆ ಹಿಡಿದಾಗ ಅವಾಗ್ಲೇ ಗೊತ್ತಾಗಿದ್ದು ಇದಕ್ಕೆ ಕಣ್ ಕಾಣಲ್ಲ ಅಂತ ಹೇಳಿ. ಮನುಷ್ಯರಿಗೆ ಹೇಗೆ ಕಣ್ಣು ಕುರುಡ ಅಂತ ಹೇಳ್ತಾರೆ, ಹಾಗೆ ಕುರುಡ ಆನೆಗಳು ಸಹ ಇದೆ ಅಂತ ಹೇಳಿ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ಇದನ್ನ ಸಂರಕ್ಷಿಸಿದ್ದಾರೆ. ಯಾವ ರೀತಿಲಿ ಅಂತ ಅಂದ್ರೆ, ಅದನ್ನ ಒಂದು ನಾವೀಗ ಹಾಗೆ ಒಂದು ಇವರೊಳಗೆ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತ ಹೇಳಿ ಈ ಬ್ಲೈಂಡ್ ಅಸೋಸಿಯೇಷನ್ ಅಥವಾ ಬ್ಲೈಂಡ್ ಪರ್ಸನ್ಸ್ ಇದೆ, ಅದೇ ರೀತಿ ನೋಡಿ ಇಲ್ಲಿ ತಂದು ಸಂರಕ್ಷಿಸ್ತಾ ಇದ್ದಾರೆ. ನಾವಿವತ್ತು ಏನ್ ನೋಡ್ತಿದೀವಿ ಆನೆಗೆ, ಇದ್ರ ಹೆಸರು ಏನಂತ ಇದ್ ಮಾಡಿದಿರಿ ಸರ್?
ಕೇಶವ ಅಂತ ಹೇಳಿ ಹೆಸರು.
ಕೇಶವ ಅಂತ ಹೆಸರು ಆನೆ ಇಟ್ಟು ಇದಕ್ಕೆ ಕಣ್ ಕಾಣೋದಿಲ್ಲ, ಆದ್ರೆ ಇದಕ್ಕೆ ಉಪಚರಿಸ್ತಾ ಇರೋ ರೀತಿ ನಿಜವಾಗ್ಲೂ ನಾವೆಲ್ಲ ನಾಡಲ್ಲಿದ್ದೀವಿ, ನಮ್ಗೆ ಏನು ಗೊತ್ತಾಗ್ತಿಲ್ಲ.
ಹೌದು.
ಕಾಡಲ್ಲಿ ಇದ್ದು ಇವರು ಸಂರಕ್ಷಣಾಧಿಕಾರಿಗಳು ಅದ್ರ ಕೇರ್ ಎಷ್ಟು ತಗೊಂತಿದ್ದಾರೆ ಅಂತ ಅಂದ್ರೆ ನೋಡಿ, ಒಂದು ಕಣ್ ಕಾಣದೇ ಇರೋಂಥ ಆನೆನ ಎಷ್ಟು ಚೆನ್ನಾಗಿ ಟ್ರೈನ್ ಮಾಡಿ ಅದ್ರ ಪಕ್ಕದಲ್ಲಿ ನನ್ನ ನಿನ್ಸ್ಕೊಂಡಂತ ಅವಕಾಶ ಕೊಟ್ಟು ನೋಡಿ.
ಏನಕ್ಕೆ ಅಂದ್ರೆ ಅದು ಕುರುಡು ಆನೆ ಇರ್ಬೋದು, ಆದ್ರೆ ಅದು ಕುರುಡು ಅನ್ನೋದು ಬೇರೆ ಆನೆ ಬೇರೆ ಯಾರಿಗೂ ಗೊತ್ತೇ ಆಗಬಾರ್ದು. ಆ ತರ ಅದನ್ನ ಟ್ರೈನ್ ಮಾಡ್ತಾರೆ, ಆ ತರ ಅದನ್ನ ನೋಡ್ಕೋತಾರೆ.
ನೋಡಿ ಇನ್ನೊಂದು ವಿಷಯ ಅಂದ್ರೆ, ಈಗ ನಮ್ಗೆ ಹೇಗೆ ಮನುಷ್ಯರ ಜೊತೆಯಲ್ಲಿ ಕುರುಡ್ರೆ ಹೇಗೆ ಓಡಾಡ್ತಾರೆ, ಅದೇ ರೀತಿ ಇದಕ್ಕೂ ಅಂದ್ರೆ ನಮ್ ಜೊತೆ ನಾರ್ಮಲ್ ಆಗಿ ಯಾಕೆ ಕುರುಡ್ರು ನಮ್ ಜೊತೆ ಓಡಾಡ್ತಾರೆ ರಸ್ತೆಗಳಲ್ಲಿ, ಅದೇ ತರ ಪಕ್ಕದ ಆನೆ ಜೊತೆಲಿ ಅದಕ್ಕೆ ಕುರುಡ್ತನ ಇಲ್ಲ ಅನ್ನೋಂತ ಫೀಲ್ ಕೊಟ್ಟು.
ಹಾಗೆ ಇರ್ಬೇಕು.
ಅದಕ್ಕೆ ಹೆಂಗ್ ಟ್ರೈನ್ ಮಾಡಿದ್ರಿ?
ಸರ್, ಎಲ್ಲ ಮಾಮೂಲಿ ಯಾವ ಕಣ್ಣಿರೋ ಆನೆಗೆ ಯಾವ ತರ ಮಾಡ್ದೋ ಸೇಮ್ ಅದೇ ತರ ಮಾಡ್ದು.
ಬೇರೆ ಆನೆಗಳಿಗೆ ಏನು ಟ್ರೈನ್ ಮಾಡ್ತಾರೆ ಅದೇ ತರ ಟ್ರೈನ್ ಮಾಡೋದು.
ಹಾ ಹಾ
ಏನಂತಂದ್ರೆ ಈಗ ಬೇರೆ ಆನೆಗಳು ಅಷ್ಟೇನೆ ಸರ್, ನಿಮಗೆ ಬೇರೆ ಆನೆಗಳಿಗೆ ಎಲ್ಲೂ ನೋಡಿ ಕಲಿಯುವಂಥದ್ದು ಯಾವ್ದು ಇಲ್ಲ, ಇವ್ರು ಹೇಳಿ ಕೇಳಿಸ್ಕೊಂಡು ಕಲಿಯುವಂಥದ್ದೇ ಎಲ್ಲಾದು.
ಎಲ್ಲ ಜಾಸ್ತಿ
ಎಲ್ಲಾ ಆನೆಗಳಿಗೂ ಟ್ರೈನಿಂಗ್ ಅಂದ್ರೆ ಕೇಳಿಸ್ಕೊಂಡು ಕಲಿಯೋದು, ಮುಟ್ಟಿ ಮುಟ್ಟಿ ಕಲಿಸೋದು.
ಮೊಟ್ಟೆ ರೋಲ್ ತುಂಬಾ ಇದೆ ಬಾಪ.
ಅದೇ ತರನೇ ಆನೆಗಳ ಏನು ನಾವು ಟ್ರೈನಿಂಗ್ ಮಾಡ್ತೀವಿ, ಆನೆಗಳ ಟ್ರೈನಿಂಗ್ ಅಲ್ಲಿ ಯಾವ್ದು ನೋಡಿ ಕಲಿಯುವಂಥದ್ದು ಯಾವ್ದು ಇಲ್ಲ. ನೋಡಿ ಕಲಿಯೋದೇನಂತಂದ್ರೆ ಅಲ್ಲಿಗೆ ಹೋಗ್ಬಾರ್ದು ಇಲ್ಲಿಗೆ ಬರಬಾರ್ದು ಅನ್ನೋದು ಆ ತರದ್ದು ಬಿಟ್ರೆ ಎಲ್ಲಾ ಕಮಾಂಡ್ಗಳು ಮತ್ತೆ ಅದಕ್ಕೆ ಕಲಿಸೋ ಅಂಥದ್ದು ಅದನ್ನ ಮುಟ್ಟಿ ಮತ್ತೆ ಅದಕ್ಕೆ ಹೇಳಿ ಕಲಿಸೋ ಅಂಥದ್ದು. ಹಾಗಾಗಿ ಇದು ಕುರುಳ ಆಗಿದ್ರು ಬಟ್ ಟೈಮ್ ತಗೊಳುತ್ತೆ ಕಲೀಲಿಕ್ಕೆ.
ಹಾ ಹಾ ಬಟ್ ಅಂದ್ರೆ ವೀರಪ್ಪನಂತ ಒಬ್ಬ ಕ್ರೂರಿ ಮನುಷ್ಯ ಕ್ರೂರಿಯಿಂದ ಇವತ್ತು ಎಷ್ಟೋ ಆನೆಗಳು ತಮ್ಮ ಅವಸನ ಕಂಡ್ಬಿಡ್ತು ನೋಡಿ. ಆ ಕಣ್ಣು ಕಾಣ್ತಿಲ್ಲ ಅಂತ ಆನೆನ್ ತಗೊಂಡ್ಬಂದು ಇಷ್ಟು ಚೆನ್ನಾಗಿರುವಂತ ದಂತನ ಯಾರೋ ಬಲಿ ಹಾಕ್ಬಿಟ್ಟಿರೋದು ಅಂತದ್ದು ನೀವು ಸಂರಕ್ಷಿಸ್ಕೊಂಡ್ಬಂದು ಈ ಸಕ್ಕರೆ ಬೈಲಿ ಅದನ್ನ ಸಂರಕ್ಷಿಸ್ತಿದ್ದಾರೆ ಅಂದ್ರೆ ನನಗೆ ಇನ್ನೊಂದು ಕುತೂಹಲ ಹೆಚ್ಚಾಗಿದೆ ಸರ್.
ಹಾ ಸರ್,
ಈಗಾಗಲೇ ಮಾತಾಡ್ತಿದ್ವಿ, ನೀವೇ ಹೇಳ್ತಾ ಇದ್ರಿ ಹೊರಗಡೆ, ಒಂದು ಬಾರಿಗೆ ಆನೆಗೆ 3 ತರ ಮುದ್ದೆಗಳು ಕೊಡ್ತೀವಿ, ಅದರಲ್ಲಿ ನ್ಯೂಟ್ರಿಷನ್ಸ್ ಹೇಗೆ ಮನುಷ್ಯರು ಮುದ್ದೆ ಊಟ ಮಾಡಿ ಇದ್ ಮಾಡ್ತೀವಿ ಅಂತ ಹೇಳಿ, ನೀವು ಮನುಷ್ಯರು ಒಂದೊಂದು ಮುದ್ದೆ ತಿನ್ಬೋದು, ಹಾಗೇನೆ ಮನುಷ್ಯರ ಮುದ್ದೆ ತಿನ್ನುವಂತ ಗಾತ್ರದಿಂದ 10 ಪಟ್ಟು ಗಾತ್ರ ಇರುತ್ತೆ ಅಂತ ಹೇಳಿದ್ರಿ.
ಹೌದು ಸರ್. ಹಾ ಸರ್, ಹೌದು ಸರ್.
ನೋಡಕ್ ಖುಷಿ ಆಗ್ತದೆ. ಈಗ ನೀವಾಗ್ಲೇ ಹೇಳಿದ್ರಿ ಇದೇ ಅದನ್ನ ಅಡುಗೆ ಮನೆ ಇದು.
ಇದೆ ಸರ್, ಇದೇ ಅಡಿಗೆ ಮನೆ. ಹೌದು, ಇದೇ ಅಡಿಗೆ ಮನೆ, ಇಲ್ಲೇ ಅಡಿಗೆ ಮನೆಯಲ್ಲಿ ಮಾಡೋದು.
ಹಾ ಹಾ
RO ವಾಟ್ರೇ ಯೂಸ್ ಮಾಡೋದು ಅದನ್ನ ಏನೇ ಅಡಿಗೆ ಮಾಡೋದಕ್ಕೂ.
ಓಕೆ.
ಮತ್ತೆ ಮುದ್ದೆ ಅಂತ ಮಾಡ್ತೀವಿ ಸರ್.
ಓಕೆ.
ಮುದ್ದೆ ಮಾಡೋದೇನು ಅಂತಂದ್ರೆ ಹುರುಳಿ ಕಾಳು, ರಾಗಿ ಹಿಟ್ಟು ಮತ್ತೆ ಕುಚ್ಚಲಕ್ಕಿ, ಇದು ಮೂರನ್ನು ಬೇಯಿಸಿ ಒಂದು ಹದಕ್ಕೆ ತಂದು ಮಾಡುವಂತ ಮುದ್ದೆ.
ಹಾ. ಹ್ಮ್. ಹಾ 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 ಹಾ. ಸೂಪ್.
ಇದೇ ಮುದ್ದೆಗಳು ನಮಗೆ ಒಂದೊಂದು ಆನೆಗೆ ಇಷ್ಟಿಷ್ಟು ಮುದ್ದೆ ಕೊಡ್ಬೇಕು ಅಂದ್ರೆ ಇಷ್ಟಿಷ್ಟು ಕೆಜಿ ಅಂತ ಹೇಳಿ ನಮಗೆ ಡಾಕ್ಟರ್ ರೆಕಮೆಂಡ್ ಮಾಡಿರ್ತಾರೆ.
ಹಾ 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 ಹಾ.
ಅಷ್ಟಷ್ಟು ಕೆಜಿದು ಮುದ್ದೆ. ಈಗ ಒಂದು ಮರಿ ಇರೋ ಆನೆ ನೋಡಿದ್ರಿ, ಭಾನುಮತಿ ಅಂತ ಹೇಳಿ, ಹೌದು.
ಹೌದು, ಮರಿ ರಾಹನಿ ನೋಡಿದೆ ಅದೇ. ಹಾ.
ಆ ಆನೆಗೆ ಜಾಸ್ತಿ ಇರುತ್ತೆ. ಈಗ ಬಾಣತಿ ಇನ್ನು ಅದಕ್ಕೆ ಜಾಸ್ತಿ ಇರುತ್ತೆ, ಬೇರೆ ಆನೆಗೆ ಸ್ವಲ್ಪ ಕಡಿಮೆ ಇರುತ್ತೆ.
ಓಕೆ. ಹಾ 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 ಹಾ.
ಹಾಗೆ ಅಂದ್ರೆ ಆರೈಕೆ ಇದ್ರಲ್ಲೇ ಅವಕ್ಕೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಸಿಗುವಂತದ್ದು ಇದು ಇದ್ರಲ್ಲಿ ಸಿಗತ್ತೆ.
ಅಂದ್ರೆ ನೀವ್ ಹೇಳುದು ಹೆಚ್ಚು ನ್ಯೂಟ್ರಿಷನ್ ಫುಡ್ ಸಿಕ್ಕಿ ಆಕ್ಟಿವ್ ಆಗಿರ್ಲಿ ಅಂತ ಹೇಳಿ, ಮತ್ತೆ ಇನ್ನೊಂದೇನಂದ್ರೆ ಅದು ಸ್ಟ್ರಾಂಗ್ ಆಗಿರ್ಲಿ ಅನ್ನುವಂಥದ್ದು ನಿಮ್ಮ ಒಂದು ಇದು ಸರ್.
ಆಗಿರ್ಲಿ ಅನ್ನೋದಕ್ಕೋಸ್ಕರ. ಹೌದು ಹೌದು, ಇದೊಂದು.
ನಿಮ್ ಹಾ
ಇದ್ರ ಜೊತೆಗೆ ಮತ್ತೆ ಇವಾಗ ಅಕ್ಕಿ ಅಕ್ಕಿ ಅಥವಾ ಭತ್ತ ಎರಡರಲ್ಲಿ ಯಾವ್ದು ಕೊಟ್ರು ತಿನ್ನುತ್ತೆ.
ಹಾ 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 ಹಾ. ಓಕೆ.
ಅದ್ರ ಜೊತೆಗೆ ಭತ್ತದ ಹುಲ್ಲು, ಮತ್ತೆ ಸ್ವಲ್ಪ ಬೆಲ್ಲ, ಉಪ್ಪು, ಮತ್ತೆ ತೆಂಗಿನಕಾಯಿ.
ಹಾ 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 ಹಾ. ಅಲ್ಲ, ಕೇಳ್ಪಟ್ಟಿದೆ ಸರ್, ಇದೆಲ್ಲ ತುಂಬಾ ಇಷ್ಟವಾದ ಆಹಾರ ಅಂತ ಕೇಳ್ಪಟ್ಟಿದ್ದೆ.
ಹೌದು, ಇಷ್ಟವಾದ ಆಹಾರಗಳು ಇವೆಲ್ಲ.
ಸೊ ಅದನ್ನೇ ನೀವು ಅದನ್ನ ಐಡೆಂಟಿಫೈ ಮಾಡಿ ಅದಕ್ಕೆ
ಅಲ್ಲ, ಪ್ರತಿಯೊಂದು ಆನೆಗೂ, ಪ್ರತಿ ಆನೆ ಮರಿಗೂ ಸಹ ಅದನ್ನೇ ಕೊಡ್ತೀವಿ ನಾವು.
ಅದನ್ನೇ ಕೊಡ್ತೀರಿ. ಸೋ ನೈಸ್, ಸೋ ನೈಸ್.
ಅದೇ ಈಗ ಅದೇನು ಹಾಲು ಕುಡಿತಾ ಇರೋ ಮರಿಗಳಿಗೆ ಕೊಡಲ್ಲ, ಅದ್ ಬಿಟ್ಬಿಟ್ಟು ಚಿಕ್ಕ ಆನೆಗಳು ಏನಿದಾವೆ ಅವಕ್ಕೂ ಅದನ್ನೇ ಕೊಡ್ತೀವಿ.
ಹಾ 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 ಹಾ. ಓಕೆ.
ಸೊ ಅದಕ್ಕೆ ಆದ್ರೆ ಕ್ವಾಂಟಿಟಿ ನಿಮಗೆ ಚೇಂಜ್ ಆಗುತ್ತೆ ಅಷ್ಟೇ, ಕ್ವಾಂಟಿಟಿಗಳು ಚೇಂಜ್ ಆಗುತ್ತೆ.
ಹಾ ಸರ್, ಈಗ ಈ ಮುದ್ದೆಗಳನ್ನ ಮಾಡ್ಲಿಕ್ಕೆ ಅಂತ ಏನಾದ್ರು ಹೊರಗಡೆಯಿಂದ ನಾನು ಕರೆಸ್ಕೊಂತೀರಾ ಅಥವಾ ಅಂದ್ರೆ ಹಾ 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 ಅಂದ್ರೆ
ಹಾ ಸರ್, ಇಲ್ಲ ಯಾರು ಇಲ್ಲ. ನಮ್ಮ ಮಾವುತರು ಮತ್ತೆ ಕಾವಡಿಗಳು ಏನಿದ್ದಾರೆ ಅವರೇ ಒಬ್ರಾದ್ಮೇಲೆ ಒಬ್ರು ಒಂದ್ ದಿನಕ್ಕೆ ಒಂದು ಇಬ್ರು ಅಥವಾ ಮೂರ್ ಜನದ್ದು ಇದ್ರ ಮೇಲೆ ಸರತಿಯಾಗಿ ಆನ್ ಕಂಟಿನ್ಯೂಸ್ ಸಾಲಲ್ಲಿ ಅವ್ರವರೇ ಮಾಡ್ಕೋತಾ ಹೋಗ್ತಾರೆ ಪ್ರತಿದಿನ ಕ್ಯೂ ವೈಸ್ ಅಲ್ಲಿ.
ಆ ಸರದಿ ಸರದಿ ಇದ್ರ ಮೇಲೆ ಅಂದ್ರೆ ಒಂದು ಆ ಕ್ಯೂ ವೈಸ್ ಅಂತ ನಾವೇನ್ ಹೇಳ್ತೀವಿ ಆ ತರ ಮಾಡ್ತೀರಿ ಹಾಗಾದ್ರೆ.
ಹೌದು. ಸೊ ಇದನ್ನೆಲ್ಲ ಏನು ನಮ್ಮ ಆನೆ ಜಮೇದಾರರು ಅಂತ ಹೇಳ್ತೀವಲ್ಲ, ಅವರು ಅದನ್ನ ಮಾನಿಟರ್ ಮಾಡ್ತಾರೆ ಅವರು.
ಹಾ ಹಾ. ಮಾನಿಟರ್ ಮಾಡ್ತಾರ. ಹಾ ಹಾ ಹಾ. ಸರ್, ನಾನು ನಿಮ್ಗೆ ಕೇಳ್ತೀನಿ ಒಂದು ವಿಷಯನ. ನನಗೊಂದು ಕ್ಯೂರಿಯಾಸಿಟಿ ಇದೆ, ಇಷ್ಟು ದೊಡ್ಡ ದೊಡ್ಡ ಇದು ಸೈಜ್ ಎಲ್ಲ ನೋಡಾದ್ಮೇಲೆ ನಾವು ಬೆಂಗಳೂರಲ್ಲಿ ಮನುಷ್ಯ ತಿನ್ನೋ ಒಂದಿಷ್ಟ ಗಾತ್ರ ಇರುತ್ತೆ, ಮೇ ಬಿ ಒಂದು 100 ಗ್ರಾಮ್ ಇನ್ ಲೆಸ್ ದನ್ 100 ಗ್ರಾಮ್ ಇರುತ್ತೆ ಸರ್.
ಹಾ,
ಹೇಗೆ ಸರ್ ಇಷ್ಟು ದೊಡ್ಡ ಮುದ್ದೆ ಮಾಡ್ತೀರಾ? ಏನಿದ್ರ ವೆಯ್ಟ್ ಇದೆ ಸರ್?
ಅದೇ ಸರ್.
ಇದ್ರ ಬಗ್ಗೆ ಒಂಚೂರು ಮಾಹಿತಿ.
ಈಗ ನಮ್ಮಲ್ಲಿ ಮುದ್ದೆ ಮಾಡೋದೆಲ್ಲ ನಮ್ಮಲ್ಲಿ ಈಗ ಮಾವುತರುಗಳು ಈಗ ಇವತ್ತು ಇವ್ರು ಮಾಡಿದ್ದಾರೆ, ಇನ್ನೊಂದ್ ನೆಕ್ಸ್ಟ್ ದಿನ ಅವ್ರು ಮಾಡ್ತಾರೆ, ಇನ್ನೊಂದ್ ದಿನ ಇವ್ರು ಮಾಡ್ತಾರೆ.
ಹಾ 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 ಹಾ. ನನ್ನ ಹಿಂದೆ ಇರೋ ಹಾ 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 ಹಾ
ಹೀಗೆ ಒಬ್ಬೊಬ್ರೆ ಒಂದೊಂದ್ ದಿನ ಮಾಡ್ತಾ ಹೋಗ್ತಾರೆ.
ಹಾ.
ಒಂದೊಂದು ಟೀಮ್ ಇದೆ, ಇಬ್ರಿಬ್ರು ಅಥವಾ ಮೂರ್ ಮೂರ್ ಜನದ್ದು ಒಂದೊಂದು ಟೀಮ್ ಇದೆ.
ಓಕೆ.
ಅವ್ರ ಟೀಮ್ ಅಲ್ಲಿ ಅವ್ರು ಮಾಡ್ತಾ ಹೋಗ್ತಾರೆ.
ಹಾ ಹಾ ಹಾ
ಅದು ಹೇಗೆ ಹೇಗ್ ಮಾಡ್ತಾರೆ, ಎಷ್ಟೆಷ್ಟು ಮಾಡ್ತಾರೆ ಅನ್ನೋದು ಅವ್ರು ಹೇಳ್ತಾರೆ.
ಹಾ ಹಾ.
ಹೇಳಿ
ಸರ್, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಹಂಚ್ಕೋಬೋದಾ ನಮ್ ಜೊತೆಲಿ? ಅಂದ್ರೆ ಈ ಮುದ್ದೆಗಳನ್ನ ಯಾವ ರೀತಿ ಮಾಡ್ತೀರಾ, ಅದು ಎಷ್ಟು ಇದಿರುತ್ತೆ?
ಸರ್ ಈಗ ನೋಡಿ ಸರ್,
ಹಾ.
ಇದು ಮುದ್ದೆ.
ಹ್ಮ್.
ಈಗ ನಮಗೆ ಈಗ ಎಷ್ಟು ಕೊಡ್ತಾರೆ ಅಂತಂದ್ರೆ 17 ಕೆಜಿ ರಾಗಿ ಹಿಟ್ಟು, 17 ಕೆಜಿ ಹುರುಳಿ, 10 ಕೆಜಿ ಕುಚಲಕ್ಕಿ ಇಷ್ಟು ಕೊಡ್ತಾರೆ. ಅದನ್ನು ನಾವೇನ್ ಮಾಡ್ತೀವಿ, ಒಂದು ಪಾತ್ರೆಗೆ ಹಾಕಿ ಬೇಯಿಸ್ಬಿಟ್ಟು ಮೂರನ್ನು ಮಿಶ್ರಣ ಮಾಡಿ ಈ ತರ ಮುದ್ದೆ ಕಟ್ತೀವಿ. 12 ಗಂಟೆಗೆ ಅಷ್ಟೊತ್ತಿಗೆ ಇದನ್ನ ಆನೆಗಳಿಗೆ.
ಸೊ ನೀವು ಆನೆಗಳಿಗೆ ಆಹಾರ ಕೊಡಕ್ಕೆ ಒಂದು ತಮ್ಮ ಒಂದು ನಿಮ್ಮ ಮೇಲಿನ ಅಧಿಕಾರಿಯ ಒಂದು ಆಜ್ಞೆಯಂತೆ ಒಂದು ಟೈಮ್ ಫಿಕ್ಸ್ ಮಾಡಿರ್ತೀರಿ.
ಹೌದು, ಟೈಮ್ ಫಿಕ್ಸ್ ಮಾಡಿ.
ಅದಕ್ಕೆ ಲಂಚ್ ಅವರ್ ಅಂತ ಒಂದು ಫಿಕ್ಸ್ ಮಾಡಿರ್ತೀರಿ. ಆ ಅವರ್ನ 12 ಗಂಟೆ ನಂತರ ಮಾಡಿರ್ತೀರಿ.
ನಮ್ಮ ಜಮೇದಾರ್ ಆಗಿರ್ಬೋದು, ನಮ್ಮ ಫಾರೆಸ್ಟ್ ಆಗಿರ್ಬೋದು, ಅಪ್ಪ ಟೈಮ್ ಆಯ್ತು ಈಗ ಕೊಡ್ರಿ.
ಆ ಟೈಮ್ಗೆ ಆ ಹಾ ಹಾ ಕೊಡಿ.
ಆವಾಗ ನಾವು ಸರ್,
ಎಷ್ಟೊತ್ತು ತಗೊಳ್ತೀರಿ ಇದನ್ನ? ಎಷ್ಟೊತ್ತು ತಗೊಳ್ತೀರಿ ಮಾಡಕ್ಕೆ?
ಇದು ತಯಾರಿಸೋದಿಕ್ಕೆ ಈ
ತಯಾರಿಸೋದಕ್ಕೆ ಒಂದು 2 ಅವರ್ ಬೇಕಾಗುತ್ತೆ.
2 ಅವರ್ ಬೇಕಾಗತ್ತೆ.
2 ಅವರ್ ಬೇಕು, ಯಾಕಂದ್ರೆ
2.
ಎಷ್ಟು ಉಂಡೆ?
ಹುಳ್ಳಿ ಎಲ್ಲ ಬೇಯಬೇಕಲ್ಲ ಸರ್.
ಹಾ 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 ಹಾ
ಅಲ್ಲ, ಇದ್ರಲ್ಲಿ ಏನೇನ್ ಹಾಕಿದ್ರಿ ಈಗ?
ಇದರಲ್ಲಿ ಕುಚಲಕ್ಕಿ, ಹುರುಳಿ, ರಾಗಿ ಹಿಟ್ಟು ಮೂರು
ರಾಗಿ ಹಿಟ್ಟು
ಇದು ಎಷ್ಟು ಕೆಜಿ ಇರ್ಬೋದು ಇದು?
ಮಿಶ್ರಣ ಮಾಡಿ ಸರ್ ಒಂದು 2 ಕೆಜಿ ಹತ್ತತ್ರ ಬರುತ್ತೆ ಸರ್.
2 ಕೆಜಿ ಹತ್ತತ್ರ ಬರುತ್ತೆ.
2 ಕೆಜಿ
ಅದ್ರ ಒಂದಾನೆಗೆ ಒಂದು.
ಇಲ್ಲ ಸರ್,
ಒಂದು ಆನೆಗೆ ಎಷ್ಟು ಕೊಡ್ತೀರಿ ಮಿನಿಮಮ್?
3 3 4 4 ಬರುತ್ತೆ.
3 3 4 ಅಂದ್ರೆ ಅದ್ರ ಗಾತ್ರದ ಮತ್ತೆ ಹೌದು ಹೌದು.
ಹೌದು ಹೌದು.
ಇದು ತಿನ್ನಕ್ಕೆ ಎಷ್ಟೊತ್ತು ತಗೊಳುತ್ತೆ ಆನೆ?
ಅದೇನು ಸರ್, ಒಂದು ನಿಮಿಷ.
ಒಂದ್ ನಿಮಿಷ, ಒಂದ್ಸರಿಗೆ ಒಂದ್ ಮುದ್ದೆ ತಿನ್ಕೊಳ್ಳುತ್ತೆ
ಒಂದ್ ಸೆಕೆಂಡ್ ಅಲ್ಲಿ ಮನುಷ್ಯ ತಿಂದಂಗೆ ಗುಳುಮ್ ಅಂತ ಹೇಳಿ ತಗೋತಿರುತ್ತೆ.
ಈ ತರದ್ ಎಷ್ಟು ಸಿಗುತ್ತೆ ಆನೆ?
ಸರ್. ಕೊಟ್ರೆ ಒಂದೇ ಆನೆ ಎಲ್ಲದನ್ನು ತಿನ್ನುತ್ತೆ, ಆದ್ರೆ
ಓಹೋ ಹೋ ಹೋ.
ಅಂದ್ರೆ ಆ ಥರ ಕೊಡಕ್ ಒಂದು ಲಿಮಿಟ್.
ಎಲ್ಲದನ್ನು ಒಂದೇ ಆನೆಗೆ ತಿನ್ಸಕ್ಕಾಗಲ್ಲ.
ಸೊ ನೀವು ನ್ಯೂಟ್ರಿಷನ್ ಫೀಡ್ ನ ಇಷ್ಟೇ ತಗೊಂಡ್ಬೇಕು ಅಂತೇಳಿ
ಈಗ ಸಿಂಹ ತಿಂತೀವಿ ಎಷ್ಟು ಬೇಕು
ಹೌದು,
ನಿಮ್ಮ ಲಿಮಿಟ್
ಲಿಮಿಟ್ ಇರುತ್ತೆ.
ಲಿಮಿಟ್ ಇರುತ್ತೆ.
ಇರುತ್ತೆ.
ಲಿಮಿಟ್.
ಆ ಲಿಮಿಟ್ ನ ನಮ್ಮ ಫಾರೆಸ್ಟ್ ಆಫೀಸರ್ ಒಂದು ಅವರಿಂದ ನೀವೊಂದು ಇನ್ಸ್ಟ್ರಕ್ಷನ್ಸ್ ತಗೊಂಡಿರ್ತೀರಿ.
ಫಾರೆಸ್ಟ್ ನಮ್ಮ ಜಮೇದಾರರಿಂದ ನಾವು ತಿಳ್ಕೊಳ್ತೀವಿ. ಹೌದು ಸರ್,
ಇವ್ರಿಗೆ ಇನ್ಸ್ಟ್ರಕ್ಷನ್ಸ್ ಬಂದು ಇವರ ಒಂದು ಡಾಕ್ಟರ್ಸ್ ಅಂತ ಏನಿರ್ತಾರೆ ಅಂದ್ರೆ
ಹೌದು
ಹೌದು ಹೌದು ಹೌದು.
ಅಲ್ವಾ ಸರ್, ಕರೆಕ್ಟ್ ನಾನು ಹೇಳ್ತಿರೋದು?
ಹೌದು ಹೌದು, ಡಾಕ್ಟರ್ ಕೊಟ್ಟು
ಹಾ
ಯಾಕಂದ್ರೆ ಇದಕ್ಕೆ ಅಂತ ನೋಡ್ಕೊಳಕ್ಕೆ ಡಾಕ್ಟರ್ಸ್ ಇರ್ತಾರೆ, ಅದ್ರ ಹೆಲ್ತ್ ಚೆಕ್ ಮಾಡ್ತಿರ್ತಾರೆ.
ಇರ್ತಾರೆ.
ಆ ಹೆಲ್ತ್ ಡಾಕ್ಟರ್ ಮಾಡೋ ಚೆಕ್ ಅವರು ಒಂದೊಂದು ಆನೆಗೂ ಈ ತರ ಫುಡ್ ಈ ತರದ್ದು ಇಷ್ಟೇ ಕೊಡಿ ಅಂತ ಲಿಮಿಟ್ ಮಾಡಿರ್ತಾರೆ.
ಹಾ ಇವ್ರ ಹತ್ರ ಹೇಳೋಗಿರ್ತಾರೆ ಅವರು,
ಹೌದಾ ಸರ್, ಕರೆಕ್ಟ್ ಕರೆಕ್ಟಾ? ಅವ್ರು
ನಮ್ಮ ಹತ್ರ
ಫಾರೆಸ್ಟ್ ಆಗಿರ್ಬೋದು,
ನಿಮಗೆ ವಿಷಯ ತಲುಪಿಸಿರ್ತಾರೆ.
ಹೇಳಿರ್ತಾರೆ, ಹೌದು ನಮಗೆ
ಜಮೇದಾರ್
ಹಾ ಹಾ
ಹೇಳ್ತಾರೆ, ನಾವು ಅದನ್ನ ಜಮೆದಾರವ್ರಿಗೆ ಹೇಳಿ ಇವ್ರಿಗೆ ಮಾಡಿಸ್ತೀವಿ ಅದರ.
ಆಗಿರ್ಬೋದು, ಆ ಟೈಮಿಗೆ ಅಷ್ಟೇ ಲಿಮಿಟ್ ಅಲ್ಲಿ ಕೊಡಬೇಕು ಅನ್ನೋದು ಒಂದು ಆದೇಶ ಇರುತ್ತೆ,
ಹಾ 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 ಅಂದ್ರೆ ನೀವು ಈಗ ಒಂದೊಂದು ಆನೆಗೆ ಡಾಕ್ಟರ್ ಅವ್ರು ಹೇಗೆ ಫಿಕ್ಸ್ ಮಾಡಿರ್ತಾರೆ ಅದೇ ತರ ನ್ಯೂಟ್ರಿಷನ್ ಫುಡ್ ಕೊಡ್ತೀರಿ.
ಫಿಕ್ಸ್ ಮಾಡಿರ್ತಾರೆ, ಕೊಡ್ತೀವಿ.
ಅದರ ಉಸ್ತುವಾರಿನ ನಿಮ್ಮ ಮೇಲಾಧಿಕಾರಿ ನಾಗರಾಜ್ ಸರ್ ಮತ್ತೆ ನಿಮ್ಮ ಜಮೇದಾರಿಗಳು ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಅಲ್ವಾ ಸರ್?
ಹಾ ಮತ್ತೆ ನಮ್ಮ ಜಮೇದಾರ್ ಅಂತೇಳಿ ಮಾಡ್ತಾ ಇರ್ತೀವಿ. ಹೌದು ಸರ್,
ದಿನಕ್ಕೆ ಒಂದೇ ಸಲ.
ಹೌದು ಸರ್, ಒಂದೇ ಸರ್,
ಹೌದು ಸರ್. ಹಾ ಇದು ಕೊಟ್ಟಾದ್ಮೇಲೆ ಮತ್ತೆ ಅಕ್ಕಿ, ಕಾಯಿ, ಬೆಲ್ಲ, ಭತ್ತದ ಹುಲ್ಲು ಇಷ್ಟು ಕೊಡ್ತೀವಿ.
ಇದಾದ್ಮೇಲೆ ಮತ್ತೆ
ಇದು ಕೊಟ್ಟ ನಂತರ ಮತ್ತೆ ಫಾರೆಸ್ಟಿಗೆ ಬಿಟ್ಬಿಡ್ತೀವಿ.
ಅಂದ್ರೆ ಇದು ಕೊಡೋದು ಎಷ್ಟೊತ್ತಿಗೆ? 12 ಗಂಟೆ.
ಈಗ 12 ಗಂಟೆ ಸರ್.
ಅದು ಇನ್ನೊಂದು ಕೊಡೋದು 12:30.
ಅದು 12:30ಗೆ ಸರ್.
12:30.
ಹೌದು ಸರ್.
ಇದ್ರ ಜೊತೆಗೆ ಹುಲ್ಲು ಅವು ಇವು ಸಪ್ರೇಟ್.
ಹಾಂ ಸರ್. ಹಾಂ ಭತ್ತ, ಅಕ್ಕಿ, ಕಾಯಿ
ಅದು ಸಪ್ರೇಟ್ ಸರ್. ಇದನ್ನ 12 ಗಂಟೆ ಕೊಟ್ಟಾದ್ಮೇಲೆ ಸರ್, ಹುಲ್ಲು ತಗೊಂಡು, ಭತ್ತದ ಹುಲ್ಲು ತಗೊಂಡು ಅದ್ರೊಳಗಡೆನೆ ಭತ್ತ ಅಥವಾ ಅಕ್ಕಿ ಮತ್ತೆ ತೆಂಗಿನಕಾಯಿ ಮತ್ತೆ ಬೆಲ್ಲ, ಸ್ವಲ್ಪ
ಹ್ಮ್ ಹ್ಮ್
ಎಲ್ಲ ಮಿಶ್ರಣ ಮಾಡಿ
ಉಪ್ಪು ಇದನ್ನೆಲ್ಲ ಮಾಡಿ ಕಟ್ತಾರೆ. ಕುಚ್ಲೆ ಅಂತ ಹೇಳ್ತಾರೆ.
ಕುಸುರಿ ಅಂತೀವಿ,
ಕಟ್ಟಿ ಕೊಡುವಂತದ್ದು ಅಂದ್ರೆ ಮುದ್ದೆಗೆ ಇದು ಮುದ್ದೆ ಗಟ್ಟಿಯಾಗಿರುತ್ತೆ, ಅದು ಸ್ಮೂತ್ ಆಗಿರುತ್ತೆ ಅನ್ನೋ ತರ ಆಯ್ತಾಗಾರೆ.
ಕುಚ್ರೆ, ಕಟ್ಬಿಟ್ಟು ಕುಚ್ರೆ ಅಂತ ಮಾಡ್ತಾರೆ. ಅದನ್ನ ಕೊಡ್ತಾರೆ ಒಂದೊಂದು
ಡೈರೆಕ್ಟ್ ಆಗಿ ಕೊಟ್ಬಿಡ್ತೀವಿ.
ಓಕೆ ಓಕೆ ಓಕೆ.
ಅದಾದ್ರೆ ಆಗಲ್ಲ,
ಡೈರೆಕ್ಟ್ ಆಗಿ ಅದಕ್ಕೆ ಕೊಡ್ತಾರೆ.
ಹಾ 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 ಹಾ
ಇದೆಲ್ಲ ಮಿಶ್ರಣ ಮಾಡಿನೇ ಕೊಡ್ಬೇಕು ಹುಲ್ ಜೊತೆಲಿ.
ಕೊಡೋದು.
ಹೌದು,
ಸೊ ನೀವು ಮ್ಯಾಕ್ಸಿಮಮ್ ನ್ಯೂಟ್ರಿಷನ್ ಫುಡ್ ನ ಆನೆಗೆ ಕೊಡ್ತಾ ಇದ್ದೀರಿ ನಿಮ್ ಕಡೆಯಿಂದ.
ಕೊಡ್ತಾ ಇದ್ವಿ.
ಹೌದು,
ಅಂದ್ರೆ ಅದ್ರ ಆಹಾರ ಸೇವನೆ ರುಚಿಪರವಾಗಿರ್ಲಿ ಅನ್ನುವಂಥದ್ದು ನೀವು ಕೇಳ್ತಾ ಹೋದ್ರೆ.
ಹಾ ಹಾ
So nice.
ಅದಕ್ಕೆ ಹೌದು ಸರ್, ಸರ್ಕಾರನೇ ಕೊಡುತ್ತೆ ಎಲ್ಲದು, ಎಲ್ಲದೂ ಸರ್ಕಾರ. ಹೌದು.
ಸ್ಪೆಷಲ್ thanks ಹೇಳ್ತೀನಿ. ಇವತ್ತು ಈ ದಿನ ನಮ್ಗೆ ಲೇಮನ್ ಆಗಿ ನಾವ್ ಅಲ್ಲಿಂದ ಬರ್ತೀವಿ, ನಮ್ಗೆ ಏನೋ ಒಂದು ಇಲ್ಲೊಂದು ಸಕ್ಕರೆ ಬೈಲು ಅಂತ ಇದೆಯಂತೆ, ಅಲ್ಲಿ ಆನೆಗಳನ್ನ ಸಾಕ್ತಾರಂತೆ, ಟ್ರೈನಿಂಗ್ ಮಾಡ್ತಾರಂತೆ, ಅದಕ್ಕೆ ನೀರು ಸ್ನಾನ ಮಾಡಿಸ್ತಾರಂತೆ ಅಂತ ಹೇಳಿ. ಅದ್ರ ಒಳ ಅರ್ಥ ಏನು ಅಂತ ಹೇಳಿ ಇವತ್ತು ನಾಗರಾಜ್ ಸರ್ ತಿಳ್ಕೊಂಡಿದ್ದಕ್ಕೆ, ಹಾಗೆ ನಾಗರಾಜ್ ಸಿಬ್ಬಂದಿಗಳು, ಜಮೀನ್ದಾರ್ಗಳಿರ್ಬಹುದು, ಕಾವಡಿಗಳಿರ್ಬೋದು, ಮಾವುತರು ಇರ್ಬೋದು, ಇವ್ರಿಗೆಲ್ಲಾರ್ಗು ಇವರ ಕೊಟ್ಟಂತ ಇನ್ಫಾರ್ಮೇಶನ್ಸ್ ನಮ್ಮ ಮುಂದಿನ ಪೀಳಿಗೆಗೆ ನಾವು ವನ್ಯಜೀವನ ರಕ್ಷಿಸ್ಬೇಕು ಅನ್ನೋಂತ ಒಂದು ಛಲ, ಉದ್ದೇಶ ಬೆಳೆಯೋದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಾಗತ್ತೆ.
ಹೌದು ಹೌದು ಹೌದು.
ಮತ್ತೆ ನಮ್ಗೆ ಈ ವಾಹಿನಿಗೆ ನೀವೆಲ್ಲ ಸಹಕರಿಸಿಕೆ ನಮ್ದು ಮತ್ತೆ ಅನಂತ ಧನ್ಯವಾದಗಳು.
Thank you sir.
ನಮಸ್ಕಾರಗಳು ಸರ್.
Thank you, thank you,
ನಮಸ್ಕಾರ, ನಮಸ್ತೆ. ನಾಗರಾಜ್ ಸರ್ಗೆ ಮತ್ತೊಮ್ಮೆ ನಮ್ಮ ವಾಹಿನಿ ಕಡೆಯಿಂದ ಅನಂತ ಅನಂತ ನಮಸ್ಕಾರಗಳು.
thank you, thank
ಮತ್ತೆ ಇನ್ನೊಂದು ಅಪ್ಲಾಸ್ ಮಾತು ಹೇಳ್ತೀನಿ, ಇವ್ರು ಇಲ್ಲಿ ಹಾಕೊಂಡಿರೋ ಹಚ್ಚೆಗೆ ನಮ್ಮ ಒಂದು ಸಲ್ಯೂಟ್ ಯಾವತ್ತೂ ಇರುತ್ತೆ.
you sir. Thank you, thank you, thank you, thank you.
Thank you sir, thank you.